ನಮಸ್ಕಾರ ವೀಕ್ಷಕರೇ, ಬನ್ನಿ ಹೋಳಿ ಹಬ್ಬದ ವಿಶೇಷವನ್ನು ತಿಳಿದುಕೊಳ್ಳೋಣ. ಮತ್ತು ಅಡ್ಲಿಗಿ ತುಂಬುವ ಕಾರ್ಯಕ್ರಮ ಅಂದರೆ ಅಡ್ಲಿಗಿ ಯಾಕೆ ತುಂಬ್ತಾರ ಮತ್ತು ಅಡ್ಲಿಗಿ ತುಂಬಲಿಕ್ಕೆ ಏನೇನು ಅಡಿಗೆ ಪದಾರ್ಥವನ್ನು ಕೂಡ ಮಾಡ್ತಾರ ಎಂಬುದು ಒಂದು ಚಿಕ್ಕ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನೋಡಿ ಯಾವ ರೀತಿ ಅಡ್ಲಿಗೆ ತುಂಬ್ತಾ ಇದ್ದಾರೆ ಅಂತ. ಉಂಡಿ ಮಾಡಿದ್ದಾರೆ ಮತ್ತು ಭರ್ತ ಮಾಡಿದ್ದಾರೆ. ಭರ್ತ ಅಂತಂದರೆ ಉಳ್ಳಾಗಡ್ಡಿದು ಮಾಡಿರ್ತಾರೆ. ಇದು ಉಂಡಿ ನೋಡಿ ಯಾವ ಥರ ತುಂಬ್ತಾ ಇದ್ದಾರೆ. ಇಲ್ಲಿ ರೈಸು 5 ಪುಟ್ಟಿಯಲ್ಲಿ 5 ಅಡಿಗೆ ಪದಾರ್ಥವನ್ನು ಮಾಡ್ತಾರೆ. ಹೋಳಿಗೆ ನೋಡಿ ಕಾಣಿಸ್ತಾ ಇದೆಯಲ್ಲ, ಅದನ್ನೆಲ್ಲ ಮಿಕ್ಸ್ ಮಾಡಿ ಒಂದೊಂದು ಪುಟ್ಟಿಯಲ್ಲಿ ಒಂದೊಂದಾಗಿ 5 ದಿನಸಿನ ಅಡಿಗೆ 5 ಅಡಿಗೆಯಲ್ಲಿ ಹಾಕ್ತಾರೆ. ಅದಕ್ಕೆ ಪೂಜೆಯಲ್ಲಿ ಹೋಳಿಗೆಯ ಪ್ರಾಮುಖ್ಯತೆ ನೋಡಿ. ಅಲ್ಲಿ ಹೋಳಿಗೆಯ ತೆಂಬಿಗೆಯನ್ನಿಟ್ಟು ಅದಕ್ಕೆ ಚಂದ್ರ ಹಚ್ಚಿ ಬುಡಕ್ಕೆ ಜೋಳ ಹಾಕಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಭಾಳ ವಿಶೇಷವಾಗಿ ಸಾಯಂಕಾಲ ಈ ಪೂಜೆಯನ್ನು ನೆರವೇರಿಸುತ್ತಾರೆ. ನೋಡಿ ಯಾವ ರೀತಿ ಮಾಡ್ತಾ ಇದ್ದಾರಂತ. ಇದು ಯಾಕೆ ಅಂತಂದರೆ ಪುರಾತನ ಕಾಲದಿಂದ ಕೂಡ ಈ ಪದ್ಧತಿಯನ್ನು ಮಾಡಿಕೊಂಡು ಬಂದಿದ್ದಾರೆ. ಇದು ಯಲ್ಲಮ್ಮ ದೇವಿಯ ಅಂಗವಾಗಿ ಈ ಒಂದು ಆ ತೆಂಬಿಗೆಯನ್ನು ಯಲ್ಲಮ್ಮ ದೇವಿ ಅಂತಲೇ ಪೂಜೆಯನ್ನು ಮಾಡಲು ಸ್ಟಾರ್ಟ್ ಮಾಡ್ತಾರೆ. ಆಗ ಎಲ್ಲರೂ ಭಂಡಾರವನ್ನು ಹಚ್ಕೋತಾ ಇದ್ದಾರೆ ನೋಡಿ. ಪೂಜೆ ಮಾಡಿದ ನಂತರ ಭಂಡಾರವನ್ನು ಹಚ್ಕೊಂಡು ಆಮೇಲೆ ಜೋಗವನ್ನು ಹಾಕ್ತಾರೆ. ಯಾಕಂದರೆ ತಮ್ಮ ಯಲ್ಲಮ್ಮ ದೇವಿಯ ಮನೆ ದೇವರು ಆಗಿರುವಂಥ ಕೂಡ ಆ ಒಂದು ಮಾಡ್ತಾರೆ. ಮತ್ತು ಉಡಿ ತುಂಬುವ ಕಾರ್ಯಕ್ರಮ, ಯಾಕಂದರೆ ಅಲ್ಲಿ ತುಂಬಿರ್ತಾರಲ್ಲ, ಇಲ್ಲಿ 5 ಜನ ಇಲ್ಲ 9 ಜನ 11 ಜನ ಅಂತ ಈ ತುಂಬುತ್ತಾ ಇದ್ದಾರೆ ನೋಡಿ ಯಾವ ರೀತಿ ಅಂತ. ಇದು ಏಕೆ ತುಂಬ್ತಾರಂತಂದರೆ ಒಪ್ಪತ್ತಿರುವವರು ಅಂದರೆ ಒಂದೊತ್ತು ಇರ್ತಾರಲ್ಲ, ಹಂಗ 4 ಭಾಗಗಳ ಕಡೆಗೆ ತಿರುಗಿ ಯಲ್ಲಮ್ಮನ ಒಂದು ಜೋಗವನ್ನು ಹಾಕ್ತಾ ಇದ್ದಾರೆ ನೋಡಿ. ಯಾಕಂದರೆ ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ 4 ಭಾಗಗಳಿಗೂ ಕೂಡ ತಿರುಗಿ ತಿರುಗಿ ಆ ಭಾಗದೊಳಗೆ ಯಲ್ಲಮ್ಮ ದೇವಿಯನ್ನು ಕೂಡ ಆರಾಧನೆ ಕೂಡ ಮಾಡ್ತಾರೆ.
ಯಾಕಲಿಗೆ ಯಾಕಲಿಗೆ ಜೋಗ ಪಾತ್ರ ಬಂಡ್ಯಲ್ಲಮ್ಮನ ಜೋಗ ಯಾಕಲಿಗೆ ಯಾಕಲಿಗೆ ಜೋಗ ಯಾಕಲಿಗೆ ಯಾಕಲಿಗೆ ಜೋಗ ನಾಗ ಎಲ್ಲಮ್ಮನ ಜೋಗ ಯಾಕಲಿಗೆ ಯಾಕಲಿಗೆ ಜೋಗ ಯಾಕಲಿಗೆ ಯಾಕಲಿಗೆ ಜೋಗ ಎಲ್ಲಮ್ಮನ ಜೋಗ ಯಾಕಲಿಗೆ ಯಾಕಲಿಗೆ ಜೋಗ ಯಾಕಲಿಗೆ ಜೋಗ ಯಾಕಲಿಗೆ ಜೋಗ.
ಫೋನ್ ನೋಡಿದ್, ಫೋನ್ ತರ್ಸಿರ್ ಫೋನ್, ಟಿವಿ ತರ್ಸಿರ್ ಟಿವಿ ನೋಡ್ತಾರೆ.
ಉದೋ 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 ಉದೋ.